ಮದುವೆ ಸ್ವರ್ಗದಲ್ಲಿ ನಿಶ್ಚಯವಾಗಿರುತ್ತೆ, ಭೂಮಿಯಲ್ಲಿ ಪೂರ್ಣಗೊಳ್ಳುತ್ತೆ ಎಂಬ ಮಾತಿದೆ. ಮಂಗಳೂರಿನ ಯುವಕನ ಬಾಳಲ್ಲಿ ಈ ಮಾತು ಅಕ್ಷರಶಃ ನಿಜವಾಗಿದೆ. ಥೈಲ್ಯಾಂಡ್ನಲ್ಲಿ ಅರಳಿದ ಪ್ರೇಮ ಮಂಗಳೂರಿನಲ್ಲಿ ಸಪ್ತಪದಿ ತುಳಿಸಿದೆ.
ಹೌದು, ಹುಡುಗಿ ಥೈಲ್ಯಾಂಡ್ನಲ್ಲಿ ಇದ್ರೇನು, ಹುಡುಗ ಮಂಗಳೂರಿನ ಗೋರಿಗುಡ್ಡೆಯಲ್ಲಿ ಇದ್ರೇನು, ಕಂಕಣ ಕೂಡಿ ಬಂದಾಗ ಕಲ್ಯಾಣ ಆಗ್ಲೇಬೇಕು, ಸಪ್ತಪದಿ ತುಳಿಯಲೇಬೇಕು, ಮಂಗಳವಾದ್ಯ ಮೊಳಗಲೇಬೇಕು. ಲವ್ ಮದ್ವೆ ಅನ್ನೋದನ್ನೆಲ್ಲ ಇಂಥವರನ್ನ ನೋಡಿಯೇ ಹೇಳಿರ್ಬೇಕು ನೋಡಿ. ಬೈತಲೆ ಬಾಚಿ ಮೊಗ್ಗಿನ ಜಡೆಯಲ್ಲಿ ಲಕಲಕ ಅಂತಿರೋ ಈಕೆ ಥೈಲ್ಯಾಂಡ್ ಯುವತಿ. ಪಕ್ಕದಲ್ಲೇ ನಗು ಬೀರ್ತಾ ಇರುವ ಮಂಗಳೂರಿನ ಹುಡುಗ. ರಾಜ್ಯ, ದೇಶ, ಭಾಷೆ, ಧರ್ಮ, ಸಂಸ್ಕೃತಿಗಳ ಎಲ್ಲೆ ಮೀರಿ ಮದುವೆಯಾದ ಜೋಡಿ ಇವರದ್ದು. ಕಾಲಲ್ಲಿ ಕಾಲುಂಗುರ, ಮೈ ಮೇಲೆ ಧಾರೆ ಸೀರೆ, ಹಣೆಯಲ್ಲಿ ಕುಂಕುಮ, ಕೊರಳಲ್ಲಿ ತಾಳಿ. ನೋಡೋಕೆ ಅಪ್ಪಟ ಭಾರತೀಯ ನಾರಿಯಂತೆ ಅಲಂಕಾರಗೊಂಡಿರುವ ಥೈಲ್ಯಾಂಡ್ನ ಈ ಮೊಂತಕಾನ್ ಸಸೂಕ್ ಮಂಗಳೂರಿನ ಸೊಸೆಯಾಗಿದ್ದಾಳೆ. ಮಂಗಳೂರಿನ ಗೋರಿಗುಡ್ಡೆ ನಿವಾಸಿ ಪೃಥ್ವಿರಾಜ್ರನ್ನ ಹಿಂದೂ ಸಂಪ್ರದಾಯದಂತೆ ಮಂಗಳಾದೇವಿ ದೇವಸ್ಥಾನದಲ್ಲಿ ಶಾಸ್ತ್ರೋಕ್ತವಾಗಿ ವಿವಾಹವಾಗಿದ್ದಾರೆ. ಈ ಜೋಡಿ ಮಧ್ಯೆ ಪ್ರೇಮಾಂಕುರವಾಗಿದ್ದೇ ರೋಚಕ. IT ಉದ್ಯೋಗಿಯಾಗಿರುವ ಪೃಥ್ವಿರಾಜ್ ಕಳೆದ ಫೆಬ್ರವರಿಯಲ್ಲಿ ಪ್ರವಾಸಕ್ಕೆಂದು ಥೈಲ್ಯಾಂಡ್ಗೆ ಹೋಗಿದ್ರಂತೆ. ಅಲ್ಲಿ IT ಉದ್ಯೋಗಿ ಆಗಿರೋ ಸಸೂಕ್ ಪರಿಚಯವಾಗಿದೆ. ಮೊದಲ ನೋಟಕ್ಕೆ ಇಬ್ಬರ ಹೃದಯಗಳು ಸೋತಿವೆ. ವ್ಯಾಲೆಂಟೈನ್ಸ್ ಡೇ ಪಾರ್ಟಿಯಲ್ಲಿನ ಪರಿಚಯ ಪ್ರೇಮವಾಗಿದೆ. ಆರಂಭದಲ್ಲಿ ಇವರ ಮದುವೆಗೆ ಒಲ್ಲೆ ಎಂದಿದ್ದ ಕುಟುಂಬ ಬಳಿಕ ಅಸ್ತು ಎಂದಿದೆ. ಜುಲೈನಲ್ಲಿ ಬೌದ್ಧ ಧರ್ಮದ ಸಂಪ್ರದಾಯದಂತೆ ಮದುವೆಯಾಗಿದ್ದವರು ಇಂದು ಹಿಂದೂ ಸಂಪ್ರದಾಯದಂತೆ ಸಪ್ತಪದಿ ತುಳಿದಿದ್ದಾರೆ.
ಸೊ ನಾನೇನೆಂದರೆ ಥೈಲ್ಯಾಂಡಿಗೆ ಟೂರ್ಗೆ ಹೋಗಿದ್ದೆ. ಸೊ ಫೆಬ್ರವರಿ ಟೈಮಲ್ಲಿ ಹೋಗಿದ್ದೆ. ಸೊ ಆ ಟೈಮಲ್ಲಿ ವ್ಯಾಲೆಂಟೈನ್ಸ್ ಡೇಗೆ ಇವರು ನಮಗೆ ಸಿಕ್ಕಿದ್ರು. ಮತ್ತು ನಾವು ಅಲ್ಲಿ ಮೀಟಾಗಿ ನಾವು ಆಲ್ಮೋಸ್ಟ್ ಟೂ ಮಂತ್ಸಲ್ಲಿ ಟೈಮ್ ಸ್ಪೆಂಡ್ ಮಾಡಿದ್ವಿ. ಮತ್ತು ಅವ್ರು ಇಂಡಿಯಾಗೆ ಬಂದರು, ನಮ್ಮೊಟ್ಟಿಗೆ ಇದ್ದರು, ತುಂಬ ಸಮಯ ಇದ್ದರು. ಮತ್ತು ಅಮ್ಮ ಅಪ್ಪನಿಗೂ ಅವರು ತುಂಬ ಖುಷಿ ಆಯ್ತು ಅವರನ್ನು. ಸೊ ಆ ಥರ ಆಗಿ ನಾವು ಮೀಟಾಗಿ ಈಗ ಮದುವೆ ಆಗ್ತೇವೆ.
Okay, good. <laughs> Nice.
How you like India? You like or what? India you like?
Yes, I like India.
Huh?
<laughs>
ಇನ್ನು ಥೈಲ್ಯಾಂಡ್ ತ್ಯಜಿಸಿ ಪತಿ ಜೊತೆ ಭಾರತದಲ್ಲೇ ನೆಲೆಸಲು ಮೊಂತಕಾನ್ ಸಸೂಕ್ ನಿರ್ಧರಿಸಿದ್ದಾರೆ. ಈ ಅಪರೂಪದ ಜೋಡಿ ನೋಡಿ ಎಲ್ರೂ ಬೆರಗಾಗಿದ್ದಾರೆ. ಅಶೋಕ್, TV nine, Mangaluru.